ಹಾಯ್ ಫ್ರೆಂಡ್ಸ್, ನಮಸ್ತೆ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ರಿಗೂ ಹ್ಯಾಪಿ ಯುಗಾದಿ. ಯುಗಾದಿ ಹಬ್ಬದ ಶುಭಾಶಯಗಳು ಎಲ್ರಿಗೂ. ಸ್ವಲ್ಪ ಲೇಟಾಗಿ ಹೇಳ್ತಾ ಇದ್ದೀನಿ. ಇದು ಯುಗಾದಿ ಹಬ್ಬ ಆಗಿ ಮಾರನೇ ಬೆಳಗ್ಗೆ. ಯುಗಾದಿ ಹಬ್ಬದ ದಿವಸ ಅಮ್ಮ ಮತ್ತು ಅಪ್ಪ, ತಂಗಿ, ತಂಗಿ ಗಂಡ, ತಮ್ಮ, ತಮ್ಮನ ಹೆಂಡತಿ ಎಲ್ಲರೂ ಬಂದಿದ್ದರು ಅಂತ ಹೇಳಿದ್ನಲ್ಲ, ಅದು ಲಾಗಲ್ಲಿ ತೋರಿಸ್ತೀನಿ ಫ್ರೆಂಡ್ಸ್. ಅದು ಮುಂದುವರೆದ ಭಾಗ ಇದು. ನಾ ಯುಗಾದಿ ಹಬ್ಬ ಎಲ್ಲ ಮುಗಿಸಿ ನಮ್ಮ ಮನೇಲಿ ಬೆಳಗ್ಗೆ ಅಮ್ಮನ ಮನೆಗೆ ಹೋಗೋಣ ಅಂತ ಹೊರಟಿದ್ದೀವಿ. ಅದೇ ಹೊಸ್ತಡ್ಕಲ್ವ, ಬಟ್ ನಾವು ವೆಜ್ ನಾನ್ ವೆಜ್ ಅಲ್ವಲ್ಲ, ವೆಜ್ ಅಲ್ವ ನಾವು. ಹಾಗಾಗಿ ಸೋಮವಾರ ಪಲಾವು ಮತ್ತು ಮೊಸರು ಬಜ್ಜಿ, ಕಡಲೆಬೇಳೆ ವಡೆ ಎಲ್ಲ ಮಾಡೋಣ ಅಂತ ಹೇಳಿದರು ಅಮ್ಮ. ಹಾಗಾಗಿ ನಾನು ಮನೇಲೆಲ್ಲ ಪೂಜೆ ಮುಗಿಸ್ಕೊಂಡು ನಾನು, ನನ್ನ ಮಗ, ನಮ್ಮ ಮನೆಯವರು ಅಮ್ಮನ ಮನೆಗೆ ಹೋಗೋಣ ಅಂತ ಹೊರಟ್ವಿ. ನನ್ನ ಮಗ ಸ್ವಲ್ಪ ಆಚೆ ಹೋಗಿದ್ದ. ನಾನು ಅಲ್ಲಿಗೆ ಬರ್ತೀನಿ ಅಜ್ಜಿ ಮನೆಗೆ, ನೀನು ಹೋಗಿರಮ್ಮ ಅಂದ. ನಮ್ಮ ಮನೆಯವ್ರಿಗೆ ಡ್ಯೂಟಿ ಇತ್ತು ಅವತ್ತು, ಮುಗಿಸ್ಕೊಂಡು ಬರ್ತೀನಿ ಅಂದರು. ಹಾಗಾಗಿ ನಾನು ಹೊರಟೆ ಫ್ರೆಂಡ್ಸ್ ಅಮ್ಮನ ಮನೆಗೆ. ನೋಡಿ, ಇದು ನಮ್ಮ ಮನೆ ಹತ್ರ ಇರೋದು ಬ್ರೌನ್ ಕಲರ್ದು ಹೊಂಗೆ ಹೂವು. ಇದು ನೋಡಿ ಎಷ್ಟು ಪ್ಯೂರ್ ವೈಟ್, ಏನು ಸೂಪರಾಗಿದೆ ಗೊತ್ತಾ, ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಅದಕ್ಕೆ ಅದನ್ನು ಕ್ಲಿಪ್ ತೊಗೊಂಡೆ ಫ್ರೆಂಡ್ಸ್, ತುಂಬ ಚೆನ್ನಾಗಿತ್ತು ಹೂವು ಅಂತ. ಅಲ್ಲಿಂದ ಅಮ್ಮನ ಮನೆಗೆ ಹೋದೆ. ನಾನು ಹೋಗುವಷ್ಟೊತ್ತಿಗೆ ಅಮ್ಮರ ಮನೆಗೆ ಆಲೆ ಎಲ್ಲ ಪಲಾವು, ನನ್ನ ತಮ್ಮನ ಹೆಂಡ್ತಿ ಮತ್ತು ಅಮ್ಮ ಎಲ್ಲ ಸೇರಿ ಪಲಾವೆಲ್ಲ ರೆಡಿ ಮಾಡಿದರು. ಪಲಾವು ಮತ್ತು ವಡೆ ಎಲ್ಲ ರೆಡಿ ಮಾಡಿದರು. ಬಟ್ ವಡೆ ನಾನೇ ಹೋಗಿ ಹಾಕಿದ್ದು ಫ್ರೆಂಡ್ಸ್, ಎಲ್ಲ ರೆಡಿ ಮಾಡಿದರು ಅಮ್ಮ. ನಾನು ಹೋದ್ಮೇಲೆ ವಡೆ ಎಲ್ಲ ಹಾಕಿದೆ. ಅದನ್ನು ವಡೆದು ಫುಲ್ಲು ವಿಡಿಯೋ ತೊಗೊಂಡಿದ್ದೀನಿ. ಅದೊಂದೇ ವಿಡಿಯೋನ ಇನ್ನೊಂದು ದಿನ ಆ್ಯಡ್ ಮಾಡ್ತೀನಿ ಫ್ರೆಂಡ್ಸ್. ಅದನ್ನ ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿ. ತುಂಬ ಚೆನ್ನಾಗಿ ಬಂದಿತ್ತು ವಡೆ, ಕ್ರಿಸ್ಪಿಯಾಗಿ, ಮೇಲೆ ಕ್ರಿಸ್ಪಿಯಾಗಿತ್ತು, ಒಳಗಡೆ ತುಂಬ ಮೆತ್ತಗಿತ್ತು, ತುಂಬ ಚೆನ್ನಾಗಿತ್ತು ವಡೆ. ಅಮ್ಮ ಏನೇನೋ ಬೇರೆ ಬೇರೆ ಐಟಮ್ ಎಲ್ಲ ಹಾಕಿ ಮಾಡಿದರು. ಹಾಗಾಗಿ ಅದನ್ನು ತೋರಿಸ್ತೀನಿ ಇನ್ನೊಂದು ವಿಡಿಯೋದಲ್ಲಿ ನೋಡಿ. ನೋಡಿ ಪಲಾವೆಲ್ಲ ರೆಡಿಯಾಗಿದೆ. ಸುಮಾರು ಜನ ಇದ್ವಿ ಅಮ್ಮನ ಮನೇಲಿ ಅವತ್ತೆಲ್ಲರೂ ಸೇಮ್ ನಮ್ಮ ಮನೇಲಿ ಹೆಂಗೆ ಯುಗಾದಿ ಹಬ್ಬ ದಿವಸ ಬಂದಿದ್ದರು ಅದೇ ಥರ ಅಮ್ಮನ ಮನೆಗೆ ತಂಗಿ ಮನೆ ಫ್ಯಾಮಿಲಿ, ನಮ್ಮ ಫ್ಯಾಮಿಲಿ, ಅಮ್ಮ, ನನ್ನ ತಮ್ಮ, ತಮ್ಮನ, ನಮ್ಮ ಪಾಪು ಇದು ಸ್ವಲ್ಪ ಸ್ವಲ್ಪ ಆ್ಯಡ್ ಮಾಡಿದ್ದೀನಿ. ಅದಕ್ಕೆ ಮುಖ ತೋರಿಸಿ ಹಿಂದೆಗಡೆ ಮಾತ್ರ ಕುಟ್ಕೋತಾನೆ ಅಂತ ಹೆಲ್ಮೆಟ್ ಥರ ಹಾಕಿರೋದು. ಅದ್ರ ಮೇಲೆ ಹತ್ತ 9 ತಿಂಗಳಿಗೆ ಅವನಿಗೆ ಅದ್ರ ಮೇಲೆ ಹತ್ತಕ್ಕೆ ಹೋಗ್ತಾನೆ, ಅದು ಹಿಡ್ಕೊಳಕ್ಕೆ ಹೋಗ್ತಾನೆ, ನಮಗೆ ಭಯ. ಊಟ ಎಲ್ಲ ಮುಗಿಸ್ಕೊಂಡು ನಾನು ಅಪ್ಪ ಅಮ್ಮನ ಮನೆಗೆ ಊಟ ಮುಗಿಸ್ಕೊಂಡು ಅಮ್ಮನ ಮನೆ ಹಿಂದೆನೇ ನನ್ನ ಫ್ರೆಂಡ್ ಇರೋದು. ನನ್ನ ಫ್ರೆಂಡ್ ಮನೆಗೆ ಬಂದೆ. ನನ್ನ ಫ್ರೆಂಡ್ ಮಕ್ಕಳು ಅವರು ಸುಮ್ಮನೆ ಹಿಂಗೆ ಏನೋ ದೇವ್ರಿಗೆ ಕೈ ಮುಕ್ಕೊಂಡು ಅವ್ರ ಪಾಡ್ಗೆ ಅವ್ರು ಆಟ ಆಡ್ತಾಯಿದ್ರು ಹುಡುಗರು. ಆಮೇಲೆ ಅವತ್ತು ಹಬ್ಬ ಅಲ್ವಾ, ಹಾಗಾಗಿ ಅರ್ಶಿನ ಕುಂಕುಮ ಕೊಡ್ತೀನಿ ಅಂದರು ನನ್ನ ಫ್ರೆಂಡು. ಇನ್ನೂ ಕುತ್ಕೊ ಅಂದರು. ಅಷ್ಟೊತ್ತಿಗೆ ಚಂದ್ರನ ನೋಡಬೇಕಲ್ವ, ಹೋಗಿ ಬರ್ತೀನಿ ಅಂದೆ. ಮತ್ತು ಕತ್ಲಾದ್ಮೇಲೆ ಕೆಲವರು ಅರ್ಶಿನ ಕುಂಕುಮ ಕೊಡಲ್ಲಲ್ವ, ಹಾಗಾಗಿ ಬೇಗನೆ ಕೊಟ್ಟು ತೊಗೋಣ ಕೊಟ್ಟರು ಅವರು. ಹಾಗಾಗಿ ಅರ್ಶಿನ ಕುಂಕುಮ ಮಡ್ಲಕ್ಕಿ ತೊಗೊಂಡು ನಾನು ಮತ್ತು ಅಮ್ಮನ ಮನೆಗೆ ಬಂದೆ. ಚಂದ್ರನ ದರ್ಶನ ಮಾಡಬೇಕಲ್ಲ ಫ್ರೆಂಡ್ಸ್ ಇವತ್ತು, ಹಾಗಾಗಿ ಬಿದಿಗೆ ಚಂದ್ರಮ್ಮ ಇವತ್ತು ತುಂಬ ಒಳ್ಳೆಯದು. ಚಂದ್ರನ ದರ್ಶನ ಮಾಡಿ ಹಿರಿಯರ ಕಾಲಿಗೆ ನಮಸ್ಕಾರ ಮಾಡ್ಕೋಬೇಕು ಅಂತ ಹೇಳ್ತಾರೆ ಫ್ರೆಂಡ್ಸ್ ಎಲ್ಲರೂ. ಹಾಗಾಗಿ ನಾವು ನನ್ನ ಫ್ರೆಂಡ್ ಮನೇಲಿ ಅರ್ಶಿನ ಕುಂಕುಮ ಎಲ್ಲ ತೊಗೊಂಡು ಸ್ವಲ್ಪ ಟೀ ಕುಡಿದು ಸ್ವಲ್ಪ ಮಿಕ್ಚರೆಲ್ಲ ತಿಂದ್ಬಿಟ್ಟು ಮತ್ತೆ ನಾನು ಅಮ್ಮನ ಮನೆಗೆ ಹೊರಟೆ. ನೋಡಿ ಇವ್ರ ಮನೇಲಿ ಅರ್ಶಿನ ಕುಂಕುಮ ತೊಗೊತಾ ಇದ್ದೀನಿ. ನನ್ನ ಫ್ರೆಂಡ್ ಮಗಳನ್ನೇ ವಿಡಿಯೋ ಮಾಡ್ತಾ ಇರೋದು. ಅವಳಿಗೆ ನಗು, ಏನು ಆಂಟಿ ಇದನ್ನೆಲ್ಲ ವಿಡಿಯೋ ಮಾಡಬೇಕಾ ಅಂತಾಳೆ. ಮಾಡಬೇಕು ಕಣೆ ಅಂತ ಹೇಳ್ತಾ ಇದ್ದೆ. ಅಲ್ಲಿಂದ ಮತ್ತೆ ಅಮ್ಮನ ಮನೆಗೆ ಹೊರಟ್ವಿ. ಅಮ್ಮನ ಮನೆಗೆ ಹೋದ್, ಇಲ್ಲೇ ಹಿಂದೆನೇ ಅಮ್ಮನ ಮನೆ ಇದ್ದಿದ್ದು. ಇದು ನನ್ನ ತಮ್ಮನ ಹೆಂಡ್ತಿ ಇವರು. ಸುಮ್ಮನೆ ಅವಳಿಗೆ ಗೊತ್ತಿಲ್ಲ ನಾನು ವಿಡಿಯೋ ಮಾಡ್ತಾಯಿದ್ದೀನಿ ಅಂತ. ಪಾಪ ಅಲ್ಲ, ಲಾಂಗ್ ಡ್ರೆಸ್ ಅಲ್ವಾ, ಎಡವುದ್ಲು ಸ್ವಲ್ಪ, ಸುಮ್ಮನೆ ಬರ್ತಾಯಿಲ್ಲ. ಅದಕ್ಕೆ ಇವಾಗ ಹೇಳಿದೆ ವಿಡಿಯೋ ಮಾಡ್ತಿದ್ದೀನಿ ಕಣು, ಹೋಗಿ ನೀಟಾಗಿ ಬಾರೋಗೆ ಅಂತ. ಮತ್ತು ಅಲ್ಲಿ ನನ್ನ ತಮ್ಮ ನಿಂತಿದ್ದ ನೋಡಿ, ಗ್ರೀನ್ ಕಲರ್ ಶರ್ಟ್, ಅವನೇ ನನ್ನ ತಮ್ಮ ಟೀ ಶರ್ಟ್ ಹಾಕ್ಕೊಂಡು ನಿಂತಿದ್ದಾನೆ. ನಾನು ಪಾಪು ಎತ್ಕೊಂಡೇ ವಿಡಿಯೋ ಮಾಡ್ತಾಯಿದ್ದೆ. ಪಾಪು ಮಾತಾಡ್ಸ್ಕೊಂಡು ಬಂದ್ಲೋಳು. ಪಾಪು ಇದ್ರಲ್ಲಿ ತೋರಿಸಿಲ್ಲ ನಾನು.
ಹಾಗಾಗಿ ಅಲ್ಲೆಲ್ಲ ಮುಗಿಸ್ಕೊಂಡು ಮತ್ತೆ ಅಪ್ಪ ಎತ್ಕೊಂಡಿದ್ದಾರೆ ಪಾಪುನ. ನಮ್ಮನೆ ಈ ವೈಟ್ ಇದೆಯಲ್ಲ, ಅದ್ರ ಪಕ್ಕದ ಆ ಕಡೆದು ನಮ್ಮನೆ ಇರೋದು. ಇದು ನೋಡಿ ನಮ್ಮ ಅಮ್ಮನ ಮನೆ ಸುತ್ತ ಇರೋದು, ಅದೇ ಮೂಕಾಂಬಿಕಾ ಟೆಂಪಲ್ ಫ್ರೆಂಡ್ಸ್. ಲಾಸ್ಟಲ್ಲಿ ತೋರಿಸ್ತೀನಿ. ನಾವೇನು ಗೊತ್ತಾ, ಚಂದ್ರನ ದರ್ಶನ ಮಾಡ್ಕೊಂಡಾದ್ಮೇಲೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದು ಹಿರಿಯವ್ರಿಗೆ ನಮಸ್ಕಾರ ಮಾಡ್ಕೋಬೇಕು, ಹಿರಿಯವ್ರ ಕಾಲಿಗೆ. ಅದು ಅಮ್ಮ, ಇದು ನಮ್ಮಮ್ಮ, ಮತ್ತು ನನ್ನ ತಂಗಿನೂ ಬಂದಿದ್ಲು ಅಂತ ಹೇಳಿದ್ನಲ್ಲ ಅವಳು. ಅಪ್ಪ ಪಾಪು ಎತ್ಕೊಂಡಿದ್ದಾರೆ ನಮ್ಮಪ್ಪ. ಬಟ್ ಪಾಪು ಮುಖ ಏನು ತೋರಿಸಿಲ್ಲ ನಾನು, ಹಿಂದೆಗಡೆಯಿಂದ ತೋರಿಸಿದ್ದೀನಿ ಅಷ್ಟೇ. ನೋಡಿ ಎಲ್ಲರೂ ಮಾತಾಡ್ಕೊಂಡು ನಿಂತಿದ್ರು, ಅಕ್ಕಪಕ್ಕ ಎಲ್ಲ ಮಾತಾಡ್ಸ್ಕೊಂಡು ಹೋದರು. ನಾನು ತುಂಬ ಅಮ್ಮನ ಮನೆಗೆ ಅಂದ್ರೆ ಫಸ್ಟ್ ನಾನು ಅಲ್ಲೇ ಇದ್ದಿದ್ದಲ್ವ, ಅಂದರೆ ಅಮ್ಮನ ಮನೆ ಹತ್ರನೇ ಬಾಡಿಗೆ ಮಾಡ್ಕೊಂಡಿದ್ವಿ. ಆಮೇಲೆ ಅಪ್ಪ ಮನೆ ಕಟ್ಸ್ಕೊಟ್ಮೇಲೆ ಈ ಕಡೆ ಬಂದ್ವಿ ನಾವು ಗಣೇಶನ ಗುಡಿ ಕಡೆ. ಹಂಗಾಗಿ ಅಲ್ಲೆಲ್ಲ ಮಾತಾಡ್ಸ್ಕೊಂಡು ಹೋದ್ರು ಅಷ್ಟೇ. ನೋಡಿ ಚಂದ್ರ ಅವತ್ತು ತುಂಬ ಲೇಟಾಗಿ ಕಾಣಿಸ್ತು, ಬಟ್ಟು ಅದು ನೋಡಿ ಮೋಡ ಇದೆ, ಮೋಡ ಕಮ್ಮಿ ಆದಾಗ ಕಾಣಿಸುತ್ತೆ, ಮತ್ತು ಮೋಡದೊಳಗಡೆ ಹೋದರೆ ಚಂದ್ರ ಕಾಣಿಸಲ್ಲ. ದಯವಿಟ್ಟು ಎಲ್ಲರೂ ಅಲ್ಲಿಂದನೇ ಕೈ ಮುಕ್ಕೊಳ್ಳಿ ಫ್ರೆಂಡ್ಸ್. ನೋಡಿಲ್ಲದೆ ಇರೋರು ಕೆಲವರಿಗೆ ಗೊತ್ತಿರಲ್ಲ, ದಯವಿಟ್ಟು ನೋಡಿ ಕೈ ಮುಕ್ಕೊಳ್ಳಿ, ಒಳ್ಳೇದಾಗುತ್ತೆ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ನೋಡಿ ಇದು ಇನ್ನೂ ಸ್ವಲ್ಪ ಬೆಳಕಿತ್ತು ಅವಾಗ, ನೀಟಾಗಿ ಕಂಡಿಲ್ಲ, ಸ್ವಲ್ಪ ಕತ್ಲಾದ್ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ. ಇದು ಸ್ವಲ್ಪ ಆಲೆ ಕತ್ಲಾಗ್ಬಿಟ್ಟಿತ್ತು, ಒಂದು 7 o'clock ಆಗಿತ್ತು ಅವಾಗ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಅದನ್ನೇ ಸ್ವಲ್ಪ ವಿಡಿಯೋ ಮಾಡ್ಕೊಂಡು ನಿಮಗೂ ತೋರಿಸ್ತೀನಿ. ದೇವ್ರ ಆಶೀರ್ವಾದ ಎಲ್ರಿಗೂ ಸಿಗಲಿ ಫ್ರೆಂಡ್ಸ್ ಅಂತ ಕೇಳ್ಕೊತೀನಿ. ಅದೆಲ್ಲ ಮುಗಿಸ್ಕೊಂಡಾದಮೇಲೆ ನಾವು ಮೂಕಾಂಬಿಕಾ ಟೆಂಪಲ್ ಅಂತ ಹೇಳಿದ್ನಲ್ಲ, ಅಮ್ಮರ ಮನೆ ಹತ್ರನೇ ಇರೋದು, ಅಲ್ಲಿಗೆ ಹೋದ್ವಿ. ನಾನು, ಅಪ್ಪ, ನನ್ನ ತಮ್ಮ, ನನ್ನ ತಮ್ಮನ ಹೆಂಡ್ತಿ ಎಲ್ಲರೂ ಅಲ್ಲಿಗೆ ಹೋದ್ವಿ ದೇವಸ್ಥಾನಕ್ಕೆ. ದೇವ್ರಿಗೆ ಮಂಗಳಾರತಿ ಎಲ್ಲ ಮಾಡಿಸಿ ಕೈ ಮುಕ್ಕೊಂಡು ಪೂಜೆ ಮಾಡಿಸಿದ್ವಿ. ನೋಡಿ ಅದೆಷ್ಟು ತುಂಬ ಪವರ್ಫುಲ್ ದೇವರು, ತುಂಬ ಒಳ್ಳೆ ತಾಯಿ, ನಮ್ಮ ಅಮ್ಮನ ಮನೆ ಹತ್ರನೇ ಇರೋದು. ಹಂಗಾಗಿ ಎಲ್ಲ ಫುಲ್ಲು ದೇವ್ರಿಗೆ ಕೈ ಮುಕ್ಕೊಂಡು ಮತ್ತು ಕುಂಕುಮಾರ್ಚನೆ ಮಾಡಿಸಿದ್ವಿ ನಾವು ಅವತ್ತು. ಇದು ಸುಬ್ರಹ್ಮಣ್ಯ ಸ್ವಾಮಿ, ಗಣೇಶ, ಮತ್ತು ಆಂಜನೇಯ, ನವಗ್ರಹಗಳು, ಮತ್ತು ವೀರಭದ್ರ ಸ್ವಾಮಿನೂ ಇದೆ, ಎಲ್ಲ ದೇವರೂ ಇದೆ ಇಲ್ಲೂ. ನೋಡಿ ಇದು ವೀರಭದ್ರೇಶ್ವರ, ಮೂಕಾಂಬಿಕೆ ಈ ಕಡೆ, ವೀರಭದ್ರೇಶ್ವರ ಎದುರು ಭದ್ರೆ ಇದು ಸ್ವಲ್ಪ ಸೈಡಿಗೆ ಈ ಕಡೆ ನೋಡಿ ಇದು ಮೂಕಾಂಬಿಕೆ. ಎಲ್ರಿಗೂ ದೇವರ ಆಶೀರ್ವಾದ ಸಿಗಲಿ, ದೇವ್ರು ಎಲ್ರಿಗೂ ಒಳ್ಳೇದು ಮಾಡಲಿ, ಆರೋಗ್ಯ, ಆಯುಷ್ಯ, ಐಶ್ವರ್ಯ ಎಲ್ಲ ಕೊಟ್ಟು ದೇವ್ರ ಸುಖ ಶಾಂತಿ ನೆಮ್ಮದಿ ಕೊಟ್ಟು ಎಲ್ರನ್ನೂ ಕಾಪಾಡಲಿ ಅಂತ ಕೇಳ್ಕೊತೀನಿ ನಾನು ದೇವ್ರ ಹತ್ರ. ಎಲ್ರಿಗೂ ಒಳ್ಳೇದು ಮಾಡಲಿ ಫ್ರೆಂಡ್ಸ್. ನಾವು ಅಲ್ಲಿಂದ ಕೈ ಮುಕ್ಕೊಂಡು ದೇವರಿಗೆ ಪೂಜೆ ಮಾಡಿಸಿದ್ವಿ. ಮತ್ತು ನಾನು ಕೈ ಮುಕ್ಕೊಳ್ಳೋದನ್ನ <laughs> ಸ್ವಲ್ಪ ನನ್ನ ತಮ್ಮನ ಹೆಂಡ್ತಿ ವಿಡಿಯೋ ಮಾಡ್ಕೊಂಡಿದ್ದಾಳೆ, ಅದನ್ನು ತೋರಿಸ್ತೀನಿ ರೀ. ನಂಗೆ ಗೊತ್ತಿಲ್ಲ, ಅವಳ ಕೈಗೆ ನಾನು ಮೊಬೈಲ್ ಕೊಟ್ಟಿದ್ದೆ, ಅವಳು ವಿಡಿಯೋ ಮಾಡಿದ್ದಾಳೆ. ನೋಡಿ ದೇವ್ರಿಗೆ ಮಂಗಳಾರತಿ ಎಲ್ಲ ಮಾಡಿಸಿದ್ದಾದಮೇಲೆ ನಾವು ಮತ್ತೆ ಅಮ್ಮನ ಮನೆಗೆ ಹೊರಟ್ವಿ. ಇವಾಗ ಇನ್ನೂ ಮಂಗಳಾರತಿ ಮಾಡ್ತಿದ್ದಾರೆ ಫ್ರೆಂಡ್ಸ್. ನೋಡಿ ಎಲ್ರಿಗೂ ದೇವ್ರು ಒಳ್ಳೇದು ಮಾಡಲಿ. ಅಲ್ಲಿಂದ ನೋಡಿ ನಮ್ಮ ಪಾಪು ಮುಖ ತೋರಿಸಿಲ್ಲ ನಾನು. ನೋಡಿ ನಾನು ಕೈ ಮುಗಿತಾ ಇದ್ದೀನಿ, ಅದನ್ನು ವಿಡಿಯೋ ಮಾಡ್ಕೊಂಡಿದ್ದಾಳೆ ಅವಳು. ಅದಕ್ಕೆ ನಾನು ಸ್ವಲ್ಪ ಇರಲಿ ಬಿಡು ಅದನ್ನು ಅಂತ ಆ್ಯಡ್ ಮಾಡಿದೆ. ವೀರಭದ್ರ ಸ್ವಾಮಿ ಇದು, ವೀರಭದ್ರ ಸ್ವಾಮಿ ಕೈ ಮುಕ್ಕೊಂಡು ಆಮೇಲೆ ಮೂಕಾಂಬಿಕೆ ಕೈ ಮುಕ್ಕೊಂಡು ಎಲ್ಲ ಕೆಲಸ ಎಲ್ಲ ಮುಗ್ದಿತ್ತು. ಮತ್ತು ಅಮ್ಮನ ಮನೆಗೆ ಹೋಗಿ ಊಟ ಮಾಡಿ ಮತ್ತೆ ಮನೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ ಇನ್ನೂ ದೇವ್ರಿಗೆ ಕೈ ಮುಗಿತಾ ಇದ್ದೀನಿ. ದೇವರು ಮುಂದೆ ಈಚೆನೂ ಅಷ್ಟೇ ತುಂಬ ಚೆನ್ನಾಗಿದೆ ದೇವರು. ಮುಂದೆಗಡೆ ವರಂಡ ಎಲ್ಲ ಕುತ್ಕೊಳ್ಳೋಕೆ ಅದನ್ನೆಲ್ಲ ತೋರಿಸಿ ಇನ್ನೊಂದು ದಿನ ದೇವಸ್ಥಾನದ ಫುಲ್ ಆಗಿ ಮಾಡ್ತೀನಿ ಯಾವಾಗಾದರೂ. ನೋಡಿ ಫ್ರೆಂಡ್ಸ್, ಇದೇ ಮೂಕಾಂಬಿಕೆ.
ಅವರೆಲ್ಲ ಕೈ ಮುಕ್ಕೊಂಡಾದಮೇಲೆ ಪಾಪ ಎತ್ಕೊಂಡಿದ್ದ ನನ್ನ ತಮ್ಮ. ಅವ್ನು ನನ್ನ ಹತ್ರ ಬರ್ತೀನಿ ಬರ್ತೀನಿ ಅಂತ ಹಿಂಗೆ ಹಿಂಗೆ ಹಠ ಮಾಡ್ತಾಯಿದ್ದೆ. ನಾನು ದೇವ್ರಿಗೆ ಕೈ ಮುಗಿತಾ ಇದ್ನಲ್ವ, ಹಾಗಾಗಿ ನಾನು ಎತ್ಕೊಳ್ಳಿಲ್ಲ. ಆಮೇಲೆ ಎತ್ಕೊಂಡೆ ಅವನ್ನ. ನೋಡಿ, ದೇವ್ರಿಗೆ ಕೈ ಮುಗಿದು ಅಲ್ಲಿಂದ ಅಮ್ಮನ ಮನೆಗೆ ಹೋದ್ವಿ. ಅಮ್ಮನ ಮನೆಗೆ ಹೋಗಿ ನೈಟ್ ಅಮ್ಮನ ಮನೆಯಲ್ಲೇ ಸ್ವಲ್ಪ ಊಟ ಮಾಡಿ ಅನ್ನ ಸಾಂಬಾರೆಲ್ಲ ಮಾಡಿದರು ಅಮ್ಮ, ಕೋಸಂಬರಿ ಎಲ್ಲ. ಮತ್ತು ಅಲ್ಲಿಂದ ಊಟ ಎಲ್ಲ ಮುಗಿಸ್ಕೊಂಡು ಅಷ್ಟೊತ್ತಿಗೆ ನಮ್ಮ ಮನೆಯವರು ನನ್ನ ಮಗ ಎಲ್ಲರೂ ಬಂದರು. ದೇವಸ್ಥಾನಕ್ಕೆ ಕೈ ಮುಗಿದ್ಬಿಟ್ಟು ನಮ್ಮ ಮನೆಯವರು ನನ್ನ ಕರ್ಕೊ ಹೋಗೋಕೆ ಅಂತ ಬಂದರು, ನನ್ನ ಮಗನು. ಅಲ್ಲಿಂದ ಮತ್ತೆ ನನ್ನ ಫ್ರೆಂಡ್ ಮನೆಗೆ ಬಂದೆ. ದೇವಸ್ಥಾನ ಮುಗಿಸ್ಕೊಂಡು ಅದೇ ಅವ್ರು ಚಂದ್ರ ನೋಡಿರಲಿಲ್ಲ, ತೋರಿಸೋಣ ಅಂತ ಬಂದೆ. ಅಷ್ಟೊತ್ತಿಗೆ ಅವರು ಮೇಲೆ ಬಂದಿದ್ದರು ನೋಡಿ, ನನ್ನ ಫ್ರೆಂಡ್ ಮಕ್ಕಳು. ಹಂಗಾಗಿ ಎಲ್ಲರೂ ಮಾತಾಡಿಸ್ಕೊಂಡು ಅಲ್ಲಿಂದ ಹೊರಟ್ವಿ friends. Thank you for watching friends, thank you.